ಎಗುರ್ತು ಎಣ್ಣೆ. ಚಿಕ್ಕದು ಅಡುಗೆ ರೂಮು. Hi, welcome back. ನಾನು ವಿಡಿಯೋ ಪೋಸ್ಟ್ ಮಾಡಿದ್ನಲ್ಲ, ನೋಡಿದ್ರಾ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ? ಚಾನಲ್ ನಿಮ್ಗೆ ಗೊತ್ತಲ್ಲ, Priya Chinnu two six four six. So ಇವತ್ತು ನಾನು ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ನಮ್ಮ ಮನೆ ತೋರಿಸ್ತೀನಿ ನಿಮಗೆ, ಸಾರಿ ನಿಮಗೆ. ಹೋಮ್ ಟೂರ್ ಅಂತೆಲ್ಲ ಇಲ್ಲ, ದೊಡ್ಡ ದೊಡ್ಡ ಮನೆ ಆದರೆ ಹೋಮ್ ಟೂರ್ ಮಾಡ್ಬೋದು. ಬಟ್ ನಮ್ಮದು ಚಿಕ್ಕ ಮನೆ, ಅದರಲ್ಲೂ ನಾವು ರೆಂಟಿಗಿರೋದು. ಸೊ ಅದೇ ಮನೆಯೇ ತೋರಿಸ್ತೀನಿ. ಆ್ಯಂಡ್ ನಾನು ಅಡುಗೆ ಏನು ಮಾಡ್ತೀನಿ ಅಂತ, ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ನೋಡ್ತೀರಾ ಅಲ್ಲ? ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡೋಣ ಆಯಿತಾ? ಫಸ್ಟು ಇದು ಅಡುಗೆಗೆಲ್ಲ ರೆಡಿ ಮಾಡಿದ್ದೀನಿ ಆಯಿತಾ? ಇಲ್ಲಿ ನೋಡಿ, ಬೇಳೆ ಎಲ್ಲ ಇಟ್ಟಿದ್ದೀನಿ, ಪ್ಲೇಟು, ಬಾಕ್ಸಸ್ಸು, ಇದರಲ್ಲಿ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಇದೇನು ತರಕಾರಿ ಬುಟ್ಟಿ. ಸೊ ಮೇಲೆ ಒಂದು ಸ್ವಲ್ಪ ಪಾತ್ರೆ ಇಟ್ಟಿದ್ದೀನಿ. ಇಬ್ಬರೇ ಅಲ್ವಾ ಇರೋದು, ಸೊ ಚಿಕ್ಕದು ಅಡುಗೆ ರೂಮು. ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಾ ಅನ್ಕೊತೀನಿ. ದೇವ್ರ ಮನೆ. ಆಮೇಲೆ ಒಂದು ರೂಮ್ ಇದೆ ಇದು. ಮಂಚ ಎಲ್ಲ ಇಲ್ಲ, ಸಾಕು. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅನ್ನೋ ಮೈಂಡ್ಸೆಟ್ ನಂದು. ಒಂದೇ ಒಂದು ಕಬೋರ್ಡ್ ಇದೆ. ಆ್ಯಂಡ್ ಇದು ವಾಶ್ರೂಮ್. ಕತ್ಲು ಕಾಣ್ತಿಲ್ಲ. ಬಿಟ್ಟರೆ ಇದು ಹಾಲ್. ಹಾಂ, ಹೊರಗಡೆ ಇದು ನಮ್ಮ ಬೈಕೆಲ್ಲ ನಿಲ್ಲಿಸ್ತೀವಿ ಅಲ್ಲಿ. ಗೇಟ್ ಮೇಲೆ ಇನ್ನೊಂದು ಮನೆ ಇದೆ. ಮನೆ ನೋಡ್ಕೊಂಡು ಬಂದ್ರಲ್ಲ, ಮನೆ ಇಷ್ಟ ಆಯ್ತಾ? ಮನೆ ಹೆಂಗಿದ್ರೆ ಏನು, ಚಿಕ್ಕದಾಗಲಿ ದೊಡ್ಡದಾಗಲಿ ನೀಟಾಗಿರ್ಬೇಕು ಅನ್ನೋ ಮೈಂಡ್ಸೆಟ್ ನಂದು. ಆ್ಯಕ್ಚುಲಿ ನನಗೆ ಈ ಮನೆಗಿಂತ ನಮ್ಮಪ್ಪ ಅಮ್ಮನ ಮನೆ ಇಷ್ಟ. ಯಾಕಂದರೆ ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ ಅಲ್ವಾ. ಸೊ ಅಲ್ಲಿ ಹೋದರೆ ನಾನು ನಾನಾಗಿರ್ತೀನಿ. ಇಲ್ಲಾಂದರೆ ಒಬ್ಬಳೇ ಇಲ್ಲಿ ಯಾರನ್ನೂ ಮಾತಾಡ್ಸಂಗಿಲ್ಲ, ಯಾರ ಜೊತೆನೂ ಸೇರಂಗಿಲ್ಲ, ಯಾರೂ ಬರಲ್ಲ ಮಾತಾಡ್ಸೋಕ್ಕೆ. ನಾನು ಹಿಂಗೆಲ್ಲ ಇರೇ ಇರಲಿಲ್ಲ ಆಯಿತಾ. ಯಾವಾಗಲೂ ಓಡಾಡಿಕೊಂಡು ಮಾತಾಡಿಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲ ಓಡಾಡಿಕೊಂಡು, ಫ್ರೆಂಡ್ಸ್ ಅಂದರೆ ಗೊತ್ತಲ್ಲ, ಹರೀಶ, ಅನುಷಾ, ಆಮೇಲೆ ರಮ್ಯಾ, ನಾಗು, ಇವರೆಲ್ಲ ನನ್ನ ಫ್ರೆಂಡ್ಸ್. ಅವ್ರ ಜೊತೆ ಎಲ್ಲ ಓಡಾಡ್ಕೊಂಡಿದ್ದೋಳು ಇಲ್ಲಿ ಬಂದು ಗುಬ್ಬಚ್ಚಿ ಥರ ಆಗೋಗಿದ್ದೀನಿ. ಟೈಮ್ ಎಷ್ಟಾಯಿತು ಗೊತ್ತಾ? ಟ್ವೆಲ್ ಫಿಫ್ಟಿ ಆಗಿದೆ. ಅಡುಗೆ ಮಾಡಬೇಕು, ನಮ್ಮ ಮನೆಯವ್ರು ಬರ್ತಾರೆ. ನಾನು ಅಡುಗೆ ಮಾಡ್ತೀನಲ್ಲ, ಏನು ಅಡುಗೆ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ನೋಡಿ ಆಯಿತಾ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ ಆಯಿತಾ. ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಒಂದು ಪ್ಯಾನ್ ಇಟ್ಟಿದ್ದೀನಿ. ಆಲೂಗಡ್ಡೆನ ಬಾಯ್ಲ್ ಮಾಡ್ಕೊಂಡಿದ್ದೀನಿ, ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಗೊಜ್ಜು ಮಾಡಿ, ಅನ್ನ ಮಾಡಿ, ಮತ್ತು ಎಗ್ ಬೋಂಡ ಮಾಡ್ತೀನಿ. ಆಲೂಗಡ್ಡೆ ಗೊಜ್ಜು ಮಾಡೋಕ್ಕೆ ಆಲೂಗಡ್ಡೆ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಇಷ್ಟು ಒಂದರಲ್ಲೇ ಹಾಕಿದ್ದೀನಿ. ಸೊ ಈಗ ಪ್ಯಾನ್ಗೆ ಆಯಿಲ್ ಹಾಕ್ತೀನಿ ಸ್ವಲ್ಪ. ದೋಸೆ ಹಾಕಿದೆ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಆಲೂಗಡ್ಡೆ ಸಾಂಬಾರು ಕೂಡ ನಂಗೆ ಫೇವ್ರೇಟ್. ಆಮೇಲೆ ಇದು ಹಾಕ್ಬಿಡ್ತೀನಿ. ಇದೇನು ಈರುಳ್ಳಿ, ಹಸಿಮೆಣಸಿನ್ಕಾಯಿ. ಈಗ ಒಂಚೂರು ಅರಿಶಿನ ಹಾಕ್ತೀನಿ ಆಯಿತಾ. ಇಲ್ಲೇ ತೋರಿಸ್ತಿದ್ದೀನಿ, ಅರಿಶಿನ ಗೊತ್ತಲ್ಲ, ಒಂಚೂರು.
ಚೂರೊಂದು ಜಾಸ್ತಿ ಆಗೋಯ್ತು. ಚೂರು ನಾನು ಇದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕೆ ಏನೇನು ಹಾಕಿದ್ದೀನಿ ಗೊತ್ತಾ? ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಎಗ್ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿ ಇದ್ರಲ್ಲಿ ಹಾಕಿ ಎಣ್ಣೆ ಕಾಯಿಸಿ ಅದ್ರಲ್ಲಿ ಹಾಕೋದಷ್ಟೇ, ಮುಗೀತು. ಅನ್ನ ರೆಡಿ ಆಯಿತು. ಅದು ಈರುಳ್ಳಿ ಟೊಮೆಟೊ ಅದೆಲ್ಲ ಬಾಯ್ಲಿಗೆ ಇಟ್ಟಿದ್ದೀನಲ್ಲ, ಚೂರು ಬಾಯ್ಲ್ ಆಗಲಿ, ಅಂದರೆ ಟೊಮೆಟೊ ಗೊಜ್ಜು ಥರ ಆದರೆ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಹಾಕಿ ಚೂರು ನೀರು ಹಾಕಿದ್ರೆ ಸಖತ್ತಾಗಿರುತ್ತೆ. ಇಲ್ಲಿ ಆಯಿಲ್ ಇಟ್ಟಿದ್ದೀನಲ್ಲ, ಏನೋ ಎಗುರ್ದೈತೆ, ನೀರೇನೋ ಮಿಕ್ಸ್ ಆಗೈತೆ. ಅದಕ್ಕೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಗುರ್ತೈತೆ ಆಯಿಲು. ಏನಾದರೂ ಮುಖಕ್ಕೆ ಎಗುರಿದ್ರೆ ಏನು ಮಾಡೋದು ಹೇಳಿ? ಟೈಮ್ ಬರೇ ಒನ್ ತರ್ಟಿ ಹಂಗಾಯ್ತು. ಇನ್ನೇನು ಬರ್ತಾರೆ ಊಟಕ್ಕೆ, ವಿಡಿಯೋ ಮಾಡ್ಕೊಂಡು ನಾಟಕಗಳು ಮಾಡ್ತಿದ್ಯಾ, ಹಾ ಏನ್ ಅಡ್ಗೆ ಮಾಡಿಲ್ಲ ಇಷ್ಟೊತ್ತಾದ್ರು ಅಂತ ಎಲ್ಲ ಜೋರ್ ಮಾಡ್ತಾರೆ. ಅದೆಲ್ಲರೂ ಹೋಗ್ಲಿ, ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳದ್ನಲ್ಲ ಅವ್ರನ್ನ ತೋರಿಸ್ತೀನಿ ತೋರಿಸ್ತೀನಿ ಅಂತ, ಅವ್ರು ತಿರುಗ್ಲೇ ಇಲ್ಲ. ಅದೆಲ್ಲರೂ ಹೋಗ್ಲಿ ಬೈತಿದಾರೆ, ಇನ್ನೊಂದ್ಸರಿ ಹುಷಾರಾಗಿರ್ತೀನಿ, ನೀನ್ ನನ್ನ ಹತ್ರ ಫೋನ್ ಹಿಡ್ಕೊಂಬ ಮಾತಾಡ್ತೀನಿ ನಿನ್ನ ಹತ್ರ ಅಂತ. ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ. ಏನ್ ವ್ಲಾಗ್ ಮಾಡ್ಲಿ ನೆಕ್ಸ್ಟು ಹೇಳಿ ಅಂದ್ರೆ ಎಲ್ಲರೂ ಅಣ್ಣನ ಜೊತೆ ವಿಡಿಯೋ ಮಾಡಿ, ಅಣ್ಣನ ಜೊತೆ ವಿಡಿಯೋ ಮಾಡಿ ಅಂತೆ. ಅಣ್ಣಂಗೆ ಅವೆಲ್ಲ ಇಷ್ಟ ಆಗಲ್ಲ, ಅವ್ರು ಬರಲ್ಲ ಅದಕ್ಕೆಲ್ಲ. ನಾನೇನ್ ಮಾಡ್ಲಿ ಹೇಳಿ, ಬೈತಾರೆ. ನಾನು ಅದಕ್ಕೆ ಮಾಡಲ್ಲಪ್ಪ. ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ದೇನೆ ಎಗ್ನ. ಸೊ ಇದನ್ನ ಹ್ಮ್ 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 ಹೆಂಗ್ ಬರುತ್ತೆ ನೋಡೋಣ ಬನ್ನಿ. ದೃಷ್ಟಿ ಹಾಕ್ಬೇಡಿ, ನಂಗೆ ದೃಷ್ಟಿ ಆಗುತ್ತೆ ಆಮೇಲೆ. ಹ್ಮ್ ಹ್ಮ್ ಸಕ್ಕತ್ತಾಗಿ ಬಂದು ಇದೊಂದು ಸ್ವಲ್ಪ ತಿರ್ಗಿಸ್ಕೊಡೋಣ ಇಲ್ಲಿ. ಅಯ್ಯೋ ರಾಮ, ಅಂಟ್ಕೊಂಬಿಟ್ಟೈತೆ ಎಲ್ಲ. ಚೆನ್ನಾಗಿ ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆ ಹಾಕ್ತೀನಿ. ಯಾಕು ಚೆನ್ನಾಗಿ ಮಿಕ್ಸ್ ಮಾಡು. ಇದು ನೋಡಿ, ಇದು ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗ್ತಿಲ್ಲ ನನಗೆ. ಇದು ಬೆಂದಿರ್ಬೇಕು ಇವೆರಡು. ಈ ಥರ ಕಲರ್ ಬಂದರೆ ಬೆಂದೈತೆ ಅಂತಾನೆ ಅರ್ಥ. ಎತ್ತಾಕಣ, ಇದು ಚೆನ್ನಾಗಿ ಫ್ರೈ ಆಗಲಿ. ಎಗುರ್ತು ಎಣ್ಣೆ ಸರಿಯಾಗಿ ಎಗುರ್ತು. ವಿಡಿಯೋ ಮೇಲೆ ಇಂಟ್ರೆಸ್ಟ್ ಹೋಯ್ತು. ಇಲ್ಲಿ ನೋಡಿ, ಇಲ್ಲೇ ಎಗುರ್ತಾ, ಇಲ್ಲಿ ಕೈ ಮೇಲೆಲ್ಲ ಎಗುರ್ತು. ಟೂ ತ್ರೀ ಟೈಮ್ಸ್ ಎಗುರ್ತು. ಯಾಕೆ ಅಂತ ಎಗುರ್ತು ಗೊತ್ತಲಿಲ್ಲ, ಗೊತ್ತಾಗ್ಲಿಲ್ಲ. ಇರ್ಲಿ ಬಿಡಿ, ಆಯಿತಾ, ಹೋಗ್ಲಿ, ಏನು ಮಾಡೋಕ್ಕಾಗತ್ತೆ. ಫಸ್ಟ್ ಟೈಮ್ ಮಾಡಿದಾಗ ಹಿಂಗಾಗುತ್ತೆ. ಟೇಸ್ಟ್ ಮಾಡೋಣ ಇದು ಹೆಂಗಿದೆ. ಇದು ಸ್ವಲ್ಪ ಜಾಸ್ತಿ ಇದೇನೋ.
ಏನಿದು ಜಾಸ್ತಿ ಕರೆದ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿದೆ. ನೀವು ಹಂಗೆ ಕರಿಬೇಡಿ ಆಯಿತಾ? ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಈಗ ನನ್ನ ಹಸ್ಬೆಂಡಿಗೆ ಫೋನ್ ಮಾಡ್ತೀನಿ ರೀ ಆಯಿತಾ? ಹ್ಞೂ ಊಟ ಕರಿತೀನಿ. ಆಲ್ರೆಡಿ ಒನ್ ಟ್ವೆಂಟಿ ಸೆವೆನ್ ಆಗಿದೆ ಟೈಮು. ಸ್ಪೀಕರ್ಗೆ ಹಾಕ್ತೀನಿ ರೀ. ರಿಂಗ್ ಆಗ್ತಿದೆ. ಹಲೋ
ಇವಾಗ ಅದಕ್ಕೆ ಇಬ್ಬರನ್ನು ರೆಡಿ ಮಾಡಿರೋದು.
ಹಲೋ, ಹೆಂಗಿರಕ್ಕ ಮಚ್ಚ?
ಹೇಳೋ. ಹಾ, ಹಲೋ. ಶೋರೂಮ್ಲ.
ಊಟಕ್ಕೆ ಬರಲ್ಲೇನೋ?
ಬರ್ರ ಬರ್ರ ಬರ್ರ.
ಹ್ಞೂ ಆಯಿತು ಬಾ.
ಹ್ಮ್, ಸರಿ.
ಬರ್ತಾನಂತೆ ಬರ್ತಾರಂತೆ. ಸರಿ ಆಯಿತು. ವಿಡಿಯೋ ನೋಡಿದ್ರಲ್ಲ, ಎಂಜಾಯ್ ಮಾಡಿದ್ರಾ? ಏನು ಎಂಜಾಯ್ ಮಾಡಿದ್ರು? ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ?